ನಮಸ್ತೆ, ನಾನು ಮಂಜುನಾಥ್. ಇವತ್ತು ಡಿಯರ್ ಲೈಫ್ ನ ಹೆಲ್ತ್ ಸಪ್ಲಿಮೆಂಟ್ಸ್ ಅನ್ನ ಯೂಸ್ ಮಾಡಿ ಒಂದೊಳ್ಳೆ ಬೆಸ್ಟ್ ರಿಸಲ್ಟ್ ತಗೊಂಡಿದ್ದಾರೆ. ಬನ್ನಿ, ಅವ್ರ ಬಗ್ಗೆನೇ ಅದರ ಅನುಭವನ ಕೇಳೋಣ.
ಫಸ್ಟ್ ಓಡಾಡಕ್ ಆಗ್ತಿರ್ಲಿಲ್ಲ ಅದು, ಕಣ್ಣಾಗ ಚಕ್ರ ಬಂದಂಗ ಆಗೋದು, ಊಟ ಮಾಡಕ್ ಆಗ್ತಿರ್ಲಿಲ್ಲ ಅದು, ಜಾಯಿಂಟ್ ಜಾಯಿಂಟ್ ನೋವು ಬರೋದು, ಹಾ, ಜಾಯಿಂಟ್ ನೋವು ಬರೋದು, ಕುತ್ತಿಗೆ ಸಿರ ಹೊಳ್ಳಕ್ ಆಗ್ತಾ ಇರ್ಲಿಲ್ಲ ಅದು.
ಹ್ಮ್ ಹ್ಮ್ ಫುಲ್ ಜಾಯಿಂಟ್ ಇಡೀ ಬಾಡಿಲಿ. ಹಾ ಹಾ ಖರ್ಚು ಮಾಡಿರ್ಬೋದು ನೀವು ಅಂದ್ರೆ ಹೊರಗಡೆ
ಹೆಚ್ಚು ಕಡಿಮೆ ಅಂದ್ರೆ ಒಂದು ಏಳು ಲಕ್ಷ ಸರ್.
ಏಳು ಸೊಲ್ಯೂಷನ್ ಕೊಟ್ಟಿದ್ದು ಜಿ- ಯಾವ್ದು ನಮ್ಮ ಜೀವಾಮೃತ್ ಮತ್ತೆ ಒಮೆಗಾ ತ್ರೀ ಇದನ್ನ
ಅಂತ ಹ್ಞೂ ಹ್ಞೂ ಇದನ್ ತಗೊಂಡಾದ್ಮೇಲೆ ರೀ ಹೊಡ್ತ ಕಡಿಮೆ ಆಯ್ತು.
ಓ, ಮುಂಚೆ ನಿಮ್ಗೇನು ಓಡಾಡ್ಲಿಕ್ಕೆ ಆಗ್ತಿತ್ತು, ಬೆನ್ನು ಹೋಗ್ತಿತ್ತು, ಹಾ, ಅದು ಅದು ಸರಿ ಆಯ್ತು.
ಹ್ಮ್ ಆಗ್ತಿರ್ಲಿ. ಹ್ಮ್ ಆಮೇಲೆ ಮೊಣಕಾಲೆಲ್ಲ ನೋವು ಬರೋವು.
ಮೊಣಕಾಲು ನೋವು ಅಂದ್ರೆ ನಡಿ ನಡಿಬೇಕಾದ್ರೆ ನಿಮ್ಗೆ ಮೊಣಕಾಲು ನೋವು ಬರ್ತಿತ್ತು, ಬಟ್ ಈಗ ಸೊಲ್ಯೂಷನ್ ಅದು. ಹಾ
ಹ್ಮ್ ಸೊಲ್ಯೂಷನ್ ಅದ ರೀ. ಆಮೇಲೆ ಕುತ್ತಿಗೆ ಸೀರಾ ಹಿಂಗ್ ಹೊಳ್ಳಾಡಕ್ ಆಗ್ತಿಲ್ಲ, ಹಿಂಗೆ ಹಿಡ್ಕೊಂಡಿದ್ದೆ ರೀ ನಾನು. ಆಮೇಲೆ ಈಗೆಲ್ಲಾ ಲೂಸ್ ಆಗೈತೆ. ನಂಬಿಕೆ ಇರ್ಲಿಲ್ಲ, ನಿಜವಾಗ್ಲೂ ನಂಬಿಕೆ ಇರ್ಲಿಲ್ಲ.
ಹಾ
ಏನಾಗುತ್ತೆ ಇಷ್ಟೆಲ್ಲಾ ಖರ್ಚು ಮಾಡಿದೀನಿ, ಯಾಕ್ ತಗೋಬೇಕು ಅನ್ಸೋದು.
ಹ್ಮ್ ಹಾ ಹಾ ಓಕೆ ಅಂದ್ರೆ.
ಅದೇನೋ ದೇವ್ರ ಮೇಲೆ ಭಾರ ಹಾಕಿ ತಗೊಂಡೆ, ಹುಷಾರಕ್ಕಂತ ಬಂದ್.